ಈ ಚುನಾವಣೆ ಬಗ್ಗೆ JDS ಅಧ್ಯಕ್ಷರಾದಂಥ ಜಯಮುತ್ತೂರವರು ಆಪಾದನೆಯನ್ನು ಮಾಡಿದ್ದಾರೆ. ಆ ವಿಚಾರವಾಗಿ ನಾವು ಇವತ್ತು ಅವ್ರು ಮಾಡಿರ್ತಕ್ಕಂಥದ್ದು ಸುಳ್ಳು ಆಪಾದನೆ ಅಂತೇಳಿ ಸುದ್ದಿಗೋಷ್ಠಿಯನ್ನು ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಡೈರಿ ವಿಚಾರವಾಗಿ ಚುನಾವಣೆ ಆಗದೆ, ಚುನಾವಣೆಯಲ್ಲಿ ಲಿಂಗೇಶ್ ಕುಮಾರ್ ಅವರು ಗೆದ್ದಿದ್ದಾರೆ. ಅವರು ಗೆದ್ದಿರ್ತಕ್ಕಂಥದ್ದು ಚುನಾವಣೆಯಲ್ಲಿ 112 ಮತಗಳು ಉಳಿದಿದ್ದು, ಆ ಚುನಾವಣೆಯಲ್ಲಿ ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನ ನಾವು ಗೆದ್ದಿದ್ದೀವಿ. ಅದರಲ್ಲಿ ಮೋಸ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಚುನಾವಣೆ ಅದು ಸರ್ಕಾರ ಏನು ನಿಗದಿ ಮಾಡಿತ್ತು, ಸಹಕಾರ ಸಂಘ ಏನು ಸಹಕಾರ ಇಲಾಖೆ ನಿಗದಿ ಮಾಡಿತ್ತು, ಆ ಪ್ರಕಾರವಾಗಿ ಚುನಾವಣೆಯನ್ನ 25ನೇ ತಾರೀಕು ಚುನಾವಣೆಯಾಗಿ ಜೈಬೇರಿಯನ್ನ ಆಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶುಭ ಸೂಚನೆ ಅದು ಚನ್ನಪಟ್ಟಣ ತಾಲೂಕಿನಲ್ಲಿ. ಇವತ್ತು ಲಿಂಗೇಶ್ ಕುಮಾರ್ ಅಲ್ಲ, ಜೈಮುತ್ತೂರವರು ಅಪಾದನೆಯನ್ನು ಮಾಡವ್ರೆ, ಮೋಸದಿಂದ ಡಿಸ್ಕ್ವಾಲಿಫೈನ ಮಾಡಿ ಈ ಥರ ನಮಗೆ ಅನ್ಯಾಯ ಆಯಿತು, ಮೋಸದಿಂದ ಗೆದ್ದವ್ರೆ ಅಂತ ಹೇಳಿ ಅಪಾದನೆ ಮಾಡವ್ರೆ. ಆದರೆ ಡಿಸ್ಕ್ವಾಲಿಫೈ ಮಾಡೋದು ಸಾಮಾನ್ಯ ಜನ ಆಗಲಿ, ಕ್ಯಾಂಡಿಡೇಟ್ ಆಗಲಿ ಅಲ್ಲ, MLA ಆಗಲಿ ಅಲ್ಲ, ಇಲ್ಲ ಮಂತ್ರಿಗಳಾಗಲಿ ಅಲ್ಲ. ಅದು ಸಹಕಾರ ಇಲಾಖೆಯ AR ಇದ್ದಾರೆ, DR ಇದ್ದಾರೆ, ರಿಜಿಸ್ಟ್ರಾರ್ ಇದ್ದಾರೆ, ಅವರು ಈ ಡಿಸ್ಕ್ವಾಲಿಫೈನ ಮಾಡಿರ್ತಕ್ಕಂಥದ್ದು. ಕಾರಣ ಅವರ ಸಂಘಗಳಲ್ಲಿ, ಆ ಊರುಗಳ ಸಂಘಗಳಲ್ಲಿ ರೈತರಾಗ್ಲಿ ನಾಗರಿಕರಾಗ್ಲಿ ನಮ್ಮ ಸಂಘ ಈ ಥರ ಮೋಸ ಆಗ್ತಾ ಇದೆ, ದುರುಪಯೋಗ ಆಗ್ತಾ ಇದೆ ಅಂತೇಳಿ ಅರ್ಜಿ ಕೊಟ್ಟ ಮೇರೆಗೆ AR DR ಸರ್ಕಾರ ಅವರನ್ನು ಡಿಸ್ಕ್ವಾಲಿಫೈ ಮಾಡಿದ್ರು. ಮತ್ತೆ ಕೆಲವು ಸಂಘಗಳು ಡೈರೆಕ್ಟರ್ಗಳು ಅಧ್ಯಕ್ಷರು ಹೊಂದಾಣಿಕೆ ಇಲ್ದೇನೆ ಡೈರೆಕ್ಟರ್ಗಳು ತಾವಾಗೆ ರಾಜೀನಾಮೆ ಕೊಟ್ಟು ಅವ್ರ ಸ್ವಇಚ್ಛೆಯಿಂದ ಅದು ಸೂಪರ್ ಸೈಡ್ ಆಗಿದೆ. ಒಂದು 8, 7, 8, 10 ಇರ್ಬೋದು. ಈ ತರ ಅದು ಸಹಕಾರ ಇಲಾಖೆಗೆ ಸಂಬಂಧಪಟ್ಟದ್ದೇ ಹೊರತು ಲಿಂಗೇಶ್ ಕುಮಾರ್ ಆಗಲಿ, CP Yogeshwar ಅವ್ರಿಗಾಗಲಿ, ಇಲ್ಲ DK Shivakumar ಅವ್ರಿಗಾಗಲಿ, ಇಲ್ಲ DK Suresh ಅವರಾಗಲಿ ಇದಕ್ಕೆ ಪಾತ್ರದಾರರಲ್ಲ. ಇದು ಸರ್ಕಾರ ಅವ್ರು ಮಾಡಿರ್ತಕ್ಕಂಥ ಆಪಾದನೆಗಳ ಮೇಲೆ ಡಿಸ್ಕ್ವಾಲಿಫೈ ಆಗಿರ್ತಕ್ಕಂಥದ್ದು. ಅನೇಕ ಡೈರಿಗಳಲ್ಲಿ ಮೋಸ ಆಗದೆ, ದುಡ್ಡು ವಂಚನೆ ಆಗದೆ, ಕಾಮಗಾರಿ ವಂಚನೆ ಆಗದೆ ಅಂತೇಳಿ ಅರ್ಜಿ ಕೊಡೋದ ಮೇರೆಗೆ ಇವೆಲ್ಲ ಆಗಿದೆ. ಇದು ಯಾವ ಕಾರಣಕ್ಕೂ ಲಿಂಗೇಶ್ ಕುಮಾರ್ ಅವರು ಮೋಸದಿಂದ ಗೆದ್ದಿದ್ದಲ್ಲ. ಚುನಾವಣೆ ಪ್ರಾಮಾಣಿಕವಾಗಿ ಆಗದೆ, ಚುನಾವಣೆಯಲ್ಲಿ 112 ಮತಗಳು ಇದ್ದೋ, ಅದರಲ್ಲಿ 6 ಸಪ್ರೇಟ್ ಬೂತ್ ಮಡಗಿದ್ರು, 106 ಒಂದು ಸಪ್ರೇಟ್ ಬೂತ್ ಮಡಗಿದ್ರು. ಆ 106 ಚುನಾವಣೆ ಮತ ಎಣಿಕೆ ಆಗಿದೆ. ಅದರಲ್ಲಿ 58 ಮತ ಲಿಂಗೇಶ್ ಕುಮಾರ್ ಅವ್ರಿಗೆ, 48 ಮತ ಜೈಮುತ್ತೂರ್ ಅವ್ರಿಗೆ ಬಂದಿದ್ದು. ಚುನಾವಣೆಯಲ್ಲಿ 10 ಮತಗಳ ಅಂತರದಿಂದ ನಾವು ಲಿಂಗೇಶ್ ಕುಮಾರ್ ಅವರು ಗೆದ್ದವ್ರೆ. ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ.
ಚುನಾವಣೆ ನಿಷ್ಪಕ್ಷಪಾತವಾಗಿ ಆಗದೆ. ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದದ್ದು. ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನ ಕೊಡಬಾರ್ದವರು. ಕೊಟ್ಟರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೇಳಿಕೆಗಳನ್ನ ಕೊಡಬೇಕಾಗ್ತದೆ.